ಇವತ್ತು ಆಲಿಮಟ್ಟಿ ಜಲಾಶಯದಿಂದ ಆಗಿದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ನಮ್ಮ ಸರ್ಕಾರ ಮತ್ತು ಆಲಿಮಟ್ಟಿಯಲ್ಲಿ ಸನ್ಮಾನ್ಯ ನೀರಾವರಿ ಸಚಿವರಾದ DK Shivakumar ಅವರ ಅಧ್ಯಕ್ಷತೆಯಲ್ಲಿ ಕಳೆದ ಒಂದು ತಿಂಗಳಿಂದ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ನಾವು ಜಿಲ್ಲೆಯ ಎಲ್ಲ ಶಾಸಕರು ಅತ್ಯಂತ ಒಕ್ಕೂರಿನಿಂದ ನೀವು ಅಪ್ ಟು ಜೂನ್ವರೆಗೆ ಇವತ್ತು ಎಲ್ಲ ಕೆನಲ್ಗಳಿಗೆ ಇವತ್ತು ನೀರು ಹರಿಸ್ಬೇಕನ್ನುವ ನಮ್ಮ ಒತ್ತಾಯಪೂರ್ವಕವಾದ ಮನವಿಗೆ ಇವತ್ತು ಸರ್ಕಾರ ಸ್ಪಂದನೆ ಮಾಡಿ ಈಗಾಗಲೇ ಇವತ್ತು 10 ದಿವಸ ಆಯ್ತು ನೀರು ಬಿಟ್ಟು. ಇವತ್ತು ಮುಖ್ಯವಾಗಿ ಈ ಭಾಗದ ರೈತರ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಬಬಲೇಶ್ವರ ಕೆರೆಯಲ್ಲಿ ಸದಾಕಾಲ ನೀರಿರಬೇಕು. ಯಾಕಂತಂದ್ರೆ ಅತ್ಯಂತ ವಿಸ್ತೀರ್ಣವಾದ ಈ ಕೆರೆ ನಾವು ತುಂಬಿಸ್ದೇವಂದ್ರೆ ಈ ಭಾಗದ 10-15 ಹಳ್ಳಿಗಳ ಒಂದು ಅಂತರ್ಜಲ ಹೆಚ್ಚಾಗುವ ಮೂಲಕ ಇವತ್ತು ರೈತಾಪಿ ಜನರಿಗೆ ಮತ್ತು ದನಕರುಗಳಿಗೆ ಬೇಸಿಗೆ ಸಮಯದಲ್ಲಿ ಇವತ್ತು ನೀರು ಒದಗಿಸುವಂತ ಒಂದು ವ್ಯವಸ್ಥಿತವಾದ ಯೋಜನೆ ಆಗ್ತದ. ಅದಕ್ಕೆ ನಾನು ಈ ಭಾಗದ ಶಾಸಕನಾಗಿ ಬಂದ ಮೇಲೆ ನಾನು ಹೆಚ್ಚಿನ ಒಂದು ಆದ್ಯತೆಯನ್ನು ಇವತ್ತು ನೀರಾವರಿಗಾಗಿ, ಪ್ರಾಥಮಿಕ ಶಿಕ್ಷಣಕ್ಕಾಗಿ, ಆರೋಗ್ಯ ಇಲಾಖೆಗಾಗಿ ಇವತ್ತು ನಾವು ಒತ್ತು ಕೊಟ್ಟಿದ್ದೀನಿ. ನಮ್ಮ ಬುದ್ಧು ನಾಯಕರು ಹೇಳ್ತಾ ಇದ್ರು, ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಹೆಂಗ ಗುತ್ತಿ ಬಸವಣ್ಣ ಏತ್ ನೀರಾವರಿ ಮಾಡ್ಯಾರ, ಅವ್ರು ದೊಡ್ಡ ಕೆಲಸ ಮಾಡಿ ಹೋಗ್ಯಾರ, ನೀವು ಸುಮ್ ಸಣ್ಣದಾರಿ ಮಾಡ್ರಿ ಅಂತ ನನಗೆ ಸ್ವಲ್ಪ ಬುದ್ಧಿ ಹೇಳ್ದ. ಏನು ನೀವು ಕಾಲುವೆ ಅಂಕರ್, ಹೊಸ ಕಾಲುವೆ ಅಂಕರ್ ನಿಮ್ ಕಡೆಯಿಂದ ಮಾಡಿಸೋದಾಗೋದಿಲ್ಲ, ನಿಮ್ಗೆ ಗೊತ್ತದ ನಮ್ಗ. ನೀವು ಅಪ್ಪವ್ರು ಮಾಡ್ಯಾರ, ಈ ಕಾಲುವೆ ಅವ್ರು ಮಾಡಿದ ಕಾಲುವೆದಿಂದ ನಮ್ ಕೆರೆಗೆ ನೀರು ತುಂಬಿಸ್ರಿ ಸಾಕ್ರಿ ಅಂತ ನಾವು ಏನ್ ನಮ್ಗೆ ಆದೇಶ ಮಾಡ್ಯಾನ. ನಿಮ್ಮೆಲ್ಲರ ರೈತರ ಬೇಡಿಕೆ ಏನೈತಿ, ನಾ ಆದಷ್ಟು ಬೇಗನೆ ಸ್ಪಂದನೆ ಮಾಡುವ ಮೂಲಕ ತುರ್ತಾಗಿ ಇವತ್ತೇನು IBCಯಿಂದ ಇವತ್ತು ನೀರು ಹರಿಸುವಂತ ಕೆಲಸನ ಇವತ್ತು ನಿಮ್ಮೆಲ್ಲ ಇಲಾಖೆ ಅಧಿಕಾರಿಗಳು ಇಲ್ಲಿ ಬರ್ತಾ ಇದ್ದಾರೆ. ನೀವು ರೈತರು ಸಹಿತ ಅವ್ರ ಜೊತೆ ಸುದೀರ್ಘವಾದ ಚರ್ಚೆ ಮಾಡ್ರಿ. ಸಾಯಂಕಾಲ ಇನ್ನೊಂದು ಸಭೆ ಮಾಡಿ ಇವತ್ತು IBCಯಿಂದ ಇವತ್ತು ಕೆರೆಗೆ ನೀರು ಹರಿಸುವಂತ ಕೆಲಸನ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ. ಅದ್ರ ಜೊತೆಗೆ ILCದೊಂದು ದೊಡ್ಡ ಸಮಸ್ಯೆ. ಇವತ್ತು ನಮ್ಮ ಸಿಂದಗಿ ಏನು ಬೈಪಾಸಿನ ಹತ್ರ ಏನೋ ಒಂದು ILC kennel ಹಾಯ್ದು ಹೋಗ್ತದ, ಅಲ್ಲಿಂದ ಬೆನ್ಕೋಟಿಗೆ ಹಳ್ಳಕ್ಕೆ ಇವತ್ತು ನೀರು ಹರಿಸಿದೇವು ಅಂದ್ರೆ ನೇರವಾಗಿ ಇವತ್ತು ಬಬಲೇಶ್ವರ ಕೆರೆ ತುಂಬುವಂತ ಒಂದು ವ್ಯವಸ್ಥೆ ಆಗ್ತದ. ಅದಕ್ಕೆ ಇವತ್ತು ನಾವು ಎಸ್ಟಿಮೇಟ್ ಮಾಡಬೇಕು, ಪ್ಲಾನ್ ಮಾಡಬೇಕು, ಅದಕ್ಕೆ ದುಡ್ಡು ಮಂಜೂರು ಮಾಡಿಸ್ಬೇಕು, ಅದ್ರ ಜೊತೆ ಟೆಂಡರ್ ಆಗಬೇಕು. ಅದಕ್ಕೆ ಸಾಕಷ್ಟು ಕಾಲಾವಕಾಶ ಬರ್ತದ. ಒಟ್ಟಾರೆಯಾಗಿ ಹೇಳ್ತೀನಿ, ಮುಂದಿನ ವರ್ಷ ಬರುವುದ್ರೊಳಗಾಗಿ ಆ ILCಯಿಂದ ನೀರು ಇವತ್ತು ಸದಾಕಾಲ ಇವತ್ತು ಬಬಲೇಶ್ವರ ಕೆರೆಗೆ ಹರಿಸುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಈಗ ತುರ್ತಾಗಿ ಇಲ್ಲಿ ಏನು ಇನ್ನು ಕೇವಲ ಇನ್ನು 2-3 ದಿವಸ ನೀರು ಇರ್ಬೋದು. ಈ 2-3 ದಿವಸದಲ್ಲಿ ಈ IBCಯಿಂದ ನೀರು ಕೊಡಿಸುವಂತ ವ್ಯವಸ್ಥೆ ಇವತ್ತು ಇಂಜಿನಿಯರಿಂಗ್ ಈಗಾಗಲೇ ನಾನು ಹೇಳಿದ್ದೀನಿ, ಈಗ ಬರ್ತಾ ಇದ್ದಾರೆ. ನೀವು ರೈತರು ಎಲ್ಲರೂ ಕೂಡಿ ಅದು ವಿಶೇಷವಾಗಿ IBC kennel ಅನ್ನು ಅವ್ರಿಗೆ ವೀಕ್ಷಣೆ ಮಾಡಿಸ್ಲಿಕ್ಕೆ ಹಚ್ಚಬೇಕು. ನಾನು ಇರ್ತಿದ್ದೆ, ಆದ್ರೆ ಅಧಿಕಾರಿಗಳು ಏನಲ್ಲ ತರ ನೀತಿ ಸಂಹಿತೆ ಜಾರಿ ಆಗ್ಯದ, ನಾಳೆ ಕೇಸ ಅವು ಇವು ವಗೈರೆ ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವರು ನಾ ಹೋದ ನಂತರ ಅವ್ರು ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ಇವತ್ತು 250 ಎಕರೆ ವಿಸ್ತೀರ್ಣದಲ್ಲಿರುವಂತಹ ಈ ಕೆರೆಯನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು 250 ಐತಿಲ್ರಿ ಎಕರೆ ಎಕರೆ 280 ಎಕರೆ ವಿಸ್ತೀರ್ಣದ ಈ ಕೆರೆಯನ್ನು ಅಭಿವೃದ್ಧಿ ಪಡಿಸಬೇಕು, ಇದೊಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಸಹಿತ ನನ್ನ ಹತ್ರ ಐತಿ. ಚುನಾವಣೆ ಆದ ನಂತರ ಈ ಒಂದು ಕೆರೆಯ ಒಂದು ಜೀರ್ಣೋದ್ಧಾರಕ್ಕಾಗಿ, ಈ ಕೆರೆಯ ಅಭಿವೃದ್ಧಿಗೋಸ್ಕರ ಹೆಚ್ಚಿನ ಅನುದಾನವನ್ನು ತರುವ ಮೂಲಕ ಆದಷ್ಟು ಬೇಗನೆ ಈ ಕೆರೆಯ ಅಭಿವೃದ್ಧಿ ಕೆಲಸನ ಮಾಡಿಸ್ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ರೈತರು ಏನೂ ನೀವು ಗಾಬರಿ ಪಡಬೇಡ್ರಿ, ರೈತರ ಜೊತೆ ನಾವು ಇದೀವಿ, ಯಾವಾಗಲೂ ಇರ್ತೀವಿ. ಇವತ್ತು ಕುಡಿ ನೀರಾಗಿರ್ಬೋದು, ಜಮೀನುಗಳಿಗೆ ನೀರಾಗಿರ್ಬೋದು, ಇವತ್ತು ಪ್ರತಿಯೊಂದು ಹಂತದಲ್ಲಿ ನಿಮ್ಮ ವಿದ್ಯುತ್ತಿನ ಸಮಸ್ಯೆ ಆಗಿರ್ಬೋದು, ಕೆನಾಲಿನ ಸಮಸ್ಯೆ ಆಗಿರ್ಬೋದು, ಹತ್ತಾರು ಕೆಲಸಗಳನ್ನು ಇವತ್ತು ಒತ್ತಿ ಇಟ್ಟು ಮೊದಲೇ ಆದ್ಯತೆಯಾಗಿ ಇವತ್ತು ರೈತರ ಪರವಾಗಿ ನಾವು ಕೆಲಸ ಮಾಡ್ಲಿಕ್ಕೆ ನಾವು ತಯಾರಿದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಆದಷ್ಟು ಬೇಗನೆ ಈ ಒಂದು ಕಾರ್ಯವನ್ನು ನಾವು ಪ್ರಾರಂಭ ಮಾಡಿಸ್ತೀನಿ. ನೀವು ಏನು ಈ ಬರಗಾಲದ ಛಾಯೆಯಲ್ಲಿ ತಾವೆಲ್ಲರೂ ಅತ್ಯಂತ ಸಮಾಧಾನದಿಂದ ಇವತ್ತು ಕಾರ್ಯವನ್ನು ತೆಗೆದುಕೊಳ್ಳುವ ಮೂಲಕ ನಮಗೆ ಸಹಕಾರ ಮತ್ತು ಮಾರ್ಗದರ್ಶನ ನೀಡಬೇಕಂತೇಳಿ ತಮ್ಮ ಎಲ್ಲರಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು, ತಾವೆಲ್ಲರೂ ಈ ಒಂದು ಕೆರೆಯ ವೀಕ್ಷಣೆಗೆ ಆಗಮಿಸಿ ನಮಗೆ ಏನು ಹತ್ತಾರು ಸಲಹೆ ಸೂಚನೆಗಳನ್ನು ಏನು ಕೊಟ್ಟಿದ್ದೀರಿ, ಆ ಸಲಹೆ ಸೂಚನೆಗಳನ್ನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗನೆ ಅನುಷ್ಠಾನಗೊಳಿಸುವಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ನನ್ನ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.